ಹಾಯ್ ಹಾಯ್, ಈ ಹಸುಗೆ ನಾವು ನಿನ್ನೆ ಸೆಮೆನ್ ಕೊಡಿಸಿದ್ದು. ನೋಡಿ, ಸೆಮೆನ್ನು ನಿಂತಿಲ್ಲ ಅಂತಂದರೆ ನೋಡಿ ಈ ಥರ ನೀವು ನೋಡ್ತಿರ್ಬೋದು, ವೈಟು ಕೆಳಗಡೆ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಅಂದರೆ ಸೆಮೆನ್ ಕೊಡಿಸಿದ ಮೇಲೆ ಒಂದು ದಿನದಲ್ಲೇ ಆಯಿತಾ, ಈ ಥರ ಅದು ಮಲಗಿದಾಗ ಈ ಥರ ಆಚೆ ಬರ್ತಾ ಇದೆ ಸೆಮೆನ್. ಅಂದರೆ ಅದು ಪೂರ್ತಿ ಏನು ಅವ್ರು ಕೊಟ್ಟಿರ್ತಾರೆ ಡಾಕ್ಟ್ರು, ಪೂರ್ತಿ ಆಚೆ ಬರ್ತಾ ಇದೆ ಅಂದರೆ ಸೆಮೆನ್ ನಿಂತಿಲ್ಲ ಅಂತ. ಆವಾಗ ನೀವೇನು ಮಾಡಬೇಕು ಅಂದರೆ ಇಮಿಡಿಯೇಟಾಗಿ ಡಾಕ್ಟ್ರನ್ನ ಕರೆಸಿ ಮತ್ತೆ ನೀವು ಸೆಮೆನ್ ಕೊಡಿಸ್ಬೇಕು. ಇಮಿಡಿಯೇಟಾಗಿ ಕರೆಸಿ ಕೊಡಿಸ್ಬೇಕು, ಒಂದಿನ ಎರಡು ದಿನ ಹಂಗಲ್ಲ, 24 ಅವರ್ಸ್ ಒಳಗಡೆ ಮತ್ತೆ ಕೊಡಿಸ್ಬೇಕು ಡಾಕ್ಟ್ರಿಗೆ. ನೋಡಿ, ಈಗ ನಾನು ಮತ್ತೆ ಇವಾಗ ಡಾಕ್ಟ್ರನ್ನ ಬರೋಕ್ಕೆ ಹೇಳ್ತಾ ಇದ್ದೀನಿ. ಈಗ ಬಂದು ಡಾಕ್ಟ್ರು ಸೆಮೆನ್ನ ಕೊಡ್ತಾರೆ. ನೀವು ನೋಡ್ತಿರ್ಬೋದು ಹೇಗೆ ಅದು ಕೆಳಗಡೆ ಬರ್ತಾ ಇದೆ ಅನ್ನೋದು. ನಿಮ್ಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ನಾವು ಏನು ನಿನ್ನೆ ಸೆಮೆನ್ ಕೊಡಿಸಿದ್ವಲ್ಲ ಅದು ಪೂರ್ತಿ ಆಚೆ ಬರ್ತಾ ಇದೆ ಆಯಿತಾ. ಈಗ ಇಮಿಡಿಯೇಟಾಗಿ ನಾವೇನು ಮಾಡಬೇಕು ಅಂದರೆ, ಈ ಥರ ಆಚೆ ಬಂತು, ಓಕೆ ನೀವು ಇವತ್ತು ಸೆಮೆನ್ ಕೊಡಿಸಿದ್ದೀರಾ ಆಯಿತಾ, ಹಸುಗೆ ಈ ಥರ ಬರ್ತಾ ಇದೆ ಅಂತಂದರೆ ಮತ್ತೆ ವಾಪಸ್ಸು ಇಮಿಡಿಯೇಟು 24 ಅವರ್ಸ್ ಒಳಗಡೆ ಮತ್ತೆ ಡಾಕ್ಟ್ರನ್ನ ಕರೆಸಿ ನಾವು ಮತ್ತೆ ಸೆಮೆನ್ಸ್ ಕೊಡಿಸ್ಬೇಕು. ಈಗ ನಾನು ಡಾಕ್ಟ್ರಿಗೆ ಫೋನ್ ಮಾಡಿ ನಾನೀಗ ಮತ್ತೆ ಈ ಹಸುಗೆ ನಾನು ಸೆಮೆನ್ ಕೊಡಿಸ್ತೀನಿ. ಇವಾಗ ಡಾಕ್ಟ್ರಿಗೆ ಫೋನ್ ಮಾಡ್ತೀನಿ, ಡಾಕ್ಟ್ರು ಬಂದು ಏನು ಹೇಳ್ತಾರೆ ನಾನು ನಿಮಗೆ ಹೇಳ್ತೀನಿ. ನೋಡಿ, ಹಸು ತುಂಬ ಹೀಟಾಗ್ಬಿಟ್ಟಿತ್ತು, ಎಕ್ಸೆಸ್ ಆಫ್ ಹೀಟ್ ಅಂದರೆ ಎಕ್ಸೆಸ್ ಆಫ್ ಹೀಟು. ನಾವು ಕೊಡಿಸಿದ ಸೆಮೆನ್ನು ಆಯಿತಾ ನಿಲ್ಲಿಲ್ಲ, ಮತ್ತೆ ವಾಪಸ್ ಬಂದ್ಬಿಡ್ತು. ಅದಕ್ಕೆ ತುಂಬ ಹೀಟಾದಾಗ ಹಸುಗೆ ನಾವು ಸೆಮೆನ್ ಕೊಡಿಸಿದಾಗ ಅದಕ್ಕೆ ಈ ಥರ ಒದ್ದೆ ಬಟ್ಟೆ ಹಾಕ್ತಾ ಇರಬೇಕು. ಎಷ್ಟಾಗುತ್ತಷ್ಟು ಹಸುನ ಪದೇ ಪದೇ ಬೆನ್ನ ಮೇಲೆ ನೀರು ಹಾಕಿ ಒದ್ದೆ ಬಟ್ಟೆ ಹಾಕಿ ಆಯಿತಾ, ಅದನ್ನು ಆದಷ್ಟು ಆಯಿತಾ ಕೂಲಾಗಿ ನೋಡ್ಕೋಬೇಕು. ಯಾಕೆಂದರೆ ತುಂಬ ಹೀಟಾಗಿ ಒರ್ಲೋದು ಒರ್ಲೋದು ಅಂದರೆ ಅಷ್ಟಿಷ್ಟು ಒರ್ಲುತ್ತೆ ಎಲ್ಲ ಓಕೆ ಅಂತೇಳ್ಬಿಟ್ಟು ನಾವು ಸೆಮೆನ್ ಕೊಡಿಸಿದ್ದು. ಬಟ್ಟು ತುಂಬ ಹೀಟಾಗಿದ್ದಿದ್ದ ಕಾರಣ ಸೆಮೆನ್ಸ್ ನಿಲ್ಲಿಲ್ಲ. ಅದಕ್ಕೆ ಮತ್ತೆ ಈಗ 24 ಅವರ್ಸ್ ಒಳಗಡೆ ಮತ್ತೆ ಈಗ ಕೊಡಿಸ್ತಾ ಇದ್ದೀವಿ. ಈಗ ಡಾಕ್ಟ್ರು ಬಂದರು, ಈಗ ಮತ್ತೆ ಈಗ ಕೊಡ್ತಾರೆ. ಡಾಕ್ಟ್ರೇ ಹೇಳ್ತಾರೆ ನಿಮಗೆ ಯಾಕೆ ಈ ಥರ ಆಗುತ್ತೆ ಅಂತ. ಒಟ್ಟಾರೆ ಹಿಂಗೆ ಮತ್ತೆ ಈ ಥರ ಸರ್ 24 ಅವರ್ಸ್ ಒಳಗೆ ಕೊಡಿಸ್ಬಿಡ್ಬೇಕಾ?
ಹಾಂ, ಈಗ ಬಂದಾಗ ಕೊಟ್ಟಿದ್ರೆ ಇನ್ನೂ ಬರ್ತಾ ಇರುತ್ತೆ ಈಗ.
ಹಾಂ ಹಾಂ, ಹೌದಾ?
ಹಾಂ, ಈಗ ಬರ್ತಾ ಇದ್ದ ಕೊಡ್ಸಿದ್ರೆ ಮೊಳಕುಳಿದಾವಲ್ಲ, ಅವಕ್ಕೆ ಬಂದಾಗಲೇ ಕೊಡ್ಬೇಕು, ಯಾಕಂದ್ರೆ ಗರ್ಭಕೋಶ ವೀಕ್ ಇರುತ್ತೆ.
ಹಾಂ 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 ಹಾಂ, ಹೌದು ಹೌದು.
ಹಾಂ,
ಸೆಕೆಂಡ್ ಸೆಮೆನ್ನು ಸ್ವಲ್ಪ ಇದಾದವಾಗ ಕೊಡಬೇಕಾ?
ಹ್ಞೂ, ಸೆಕೆಂಡ್ ಸೂಲು ಒಂದು ಕರು ಹಾಕಿ ಎರಡನೇ ಕರುಗೆ ಸೆಮೆನ್ ಬರುತ್ತಲ್ಲ, ಅವಾಗ ಒಂದೇ ದಿನ ಕೊಡ್ಬೋದು, 24 ಗಂಟೆ ಇರುತ್ತೆ.
ಸೆಕೆಂಡ್ ಸೂಲು, ಹಾಂ, ಎರಡನೇ ಕರುಗೆ. ಹೌದು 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 ಸರ್. ಈಗ ನೋಡಿ, ನಿನ್ನೆ ಕೊಟ್ಟಿದ್ದು ನೋಡಿ, ಆದರೂ ಈಗ ನಿಲ್ಲಿಲ್ಲ ಅಂದರೆ ತುಂಬ ಈಟಿಗೆ ಬಂದಾಗ ಕೊಟ್ಟರೆ ನಿಲ್ಲಲ್ಲಲ್ಲ?
ಹಾಂ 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 ಹಾಂ, ಯಾಕಂದ್ರೆ ಇವು ತಂದು ಹಸ್ಗಳಲ್ಲಮ್ಮ, ನಮಿಗೂ ಗೊತ್ತಿರಲ್ಲ ನಿಮಗೂ ಗೊತ್ತಿರಲ್ಲ, ಹೊಸ್ತ ಮಾಡಿರ್ತಾರೆ.
ಹಾಂ, ತಂದ ಹಸುಗಳು. ಹೌದು ಹೌದು ಹೌದು
ಕೆಲವೊಂದು ಫಸ್ಟ್ ಹೀಟಾಗೆ ಕ್ಲೋಸ್ ಆಗ್ತವೆ.
ಹೌದು ಸರ್. ಅಂದರೆ ಸಖತ್ತು ಒರ್ಲೋದು ಸರ್, ಒಬ್ಬ ಅದು ಏನು ಒರ್ಲೋದಂದರೆ.
ಹ್ಞೂ ಹ್ಞೂ, ಕೆಲವೊಂದು ಅಲ್ಲ ಅಲ್ಲ ಬರೀ ಡಿಸ್ಚಾರ್ಜ್ ಆಗೋದು ಆ ಥರನೂ ಇರುತ್ತವೆ.
ನಮಗೆ ಸರ್ ಅವತ್ತೇ ಗೊತ್ತಾಗ್ಬಿಡುತ್ತಲ್ಲ ಸರ್, 24 ಒಳಗೊಳಗೆ ಒಂದು ದಿನದಲ್ಲೇ ಗೊತ್ತಾಗ್ಬಿಡುತ್ತೆ ನಮಗಿದು ಆಗಿಲ್ಲ ಸೆಮೆನ್ ಅಂದರೆ.
ಹಾಂ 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 ಹೌದು
ಮತ್ತೆ ನಾವು ಇಮಿಡಿಯೇಟ್ಲಿ ಕರೆಸಿ ಕೊಡಿಸ್ಬೋದಲ್ಲ ಸರ್? ಹ್ಞೂ.
ಹೌದೌದು, ಈ ಥರ ಬರ್ತಾ ಇರತ್ತೆ ಲೋಳೆ.
ಹಾಂ, ಲೋಳೆ ಬಂದರೆ ನಾವು ಇಮಿಡಿಯೇಟ್ ಕರೆಸಿ ಕೊಡಿಸ್ಬೋದು.
ಹ್ಞೂ, ಕೆಲವ್ರು ಏನು ಮಾಡ್ತಾರೆ, ಈಗ ನೆನ್ನೆ ಕೊಡ್ಸಿದ್ದೀನಿ ಜಾಸ್ತಿ ಕಾಸ್ಟ್ ಆಗುತ್ತಪ್ಪ ಅಂತ ಡಿಲೇ ಮಾಡ್ತಾರೆ, ಮತ್ತೆ 20 ದಿನಕ್ಕೆ ರಿಪೀಟ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಈ ರಿಪೀಟ್ ಆಗುತ್ತಲ್ಲ.
ಹ್ಞೂ,
ಹಾಂ ಹಾಂ. ಸೆಮೆನ್ ಕೊಡಿಸಿ ಅವತ್ತೇ ಏನಾದರೆ ಮತ್ತೆ ಡಿಸ್ಚಾರ್ಜ್ ಆಯಿತು ವೈಟ್ ಅಂತಂದರೆ ಮರುದಿನ, ಅದೇ ಮರುದಿನ ಏನಾದರೂ ಮತ್ತೆ ಆ ಥರ ಲೋಳೆ ಲೋಳೆ ಥರ ಬಂತು ಅಂದರೆ ಇಮಿಡಿಯೇಟ್ ನಾವು ಕರೆಸಿ ಕೊಡಿಸ್ಬೇಕು, ಇಲ್ಲಾಂದರೆ ಮತ್ತೆ 20 ದಿನ ಕಾಯಬೇಕಾಗುತ್ತೆ.
ಅವತ್ತೇನಿಲ್ಲ, ಮರುದಿನ. ಹೌದು ಹೌದು, ನಿನ್ನೆ ಜಾಸ್ತಿ ಬರ್ತಾ ಇತ್ತು, ಅಲ್ಲಿ ತನಕ ಇಳಿತಿತ್ತು, ನೀವೇ ನೋಡಿರಲ್ಲ, ಜಾಸ್ತಿ ಹೀಟಾಗಿತ್ತು.
ಹೌದು. ಹಾಂ, ಹೌದು, ಲೇಟು.
ಈಗ ಲೇಟು, ಅಲ್ಲೇ ಕ್ಲೋಸ್ ಆಗ್ತಾ ಬರ್ತಾ ಇದೆ.
ಹಾಂ ಹಾಂ, ಕ್ಲೋಸ್ ಆಗ್ತಾ ಬರ್ತಾ ಇದೆ. ಹಾಂ ಹಾಂ,
ಕ್ಲೋಸ್ ಆಗ್ತಾ ಬರ್ತಾ ಇದ್ದಾಗ ಕೊಟ್ಟರೆ ಕ್ಲೋಸ್ ಆಗ್ಬಿಡುತ್ತೆ.
ಕ್ಲೋಸ್ ಆಗಿಬಿಡುತ್ತೆ. ಹೌದು. ಯಾಕೆ ಸರ್ ಅದಕ್ಕೆ ಆ ಥರ ಮೂಸೋದು?
ಇದು ಯಾಕಂದರೆ ಯಾವುದೇ ಆಗಿರಲಿ ಬುದ್ಧಿಜೀವಿ ಅನ್ನೋದು ಇದಕ್ಕೆ.
ಹಾಂ ಹಾಂ,
ಇದು ಏನು ಜಸ್ಟ್ ಇರುವೆನೂ ಕರ್ದಂಗೆ ಆಗಲ್ಲಮ್ಮ.
ಹೌದಾ ಹೌದಾ?
ಹ್ಞೂ, ಓರಿ ಕ್ರಾಸ್ ಆಗಿದೆ ಅಂತೇಳಿ ಅದ್ರಲ್ಲಿ ಮೈಂಡ್ ಸೆಟ್ಟಲ್ಲಿ ಬರುತ್ತೆ.
ಹಾಂ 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 ಹಾಂ, ಮೂಗಿಗೆ ಈ ಥರ ವಾಸನೆ ಹಿಡಿದ್ರೆ ಸೆಮೆನ್ ಕಡ್ಡಿನ.
ಹೌದೌದೌದು ಹೌದು. ಆವತ್ತಿನ ಕಾಲದಾಗೆ ಓರಿ ಕೊಡ್ಸಿರುವೆ ಓರಿ ಹತ್ರ ಕಣಿ ಹಾಕೋದು.
ಓ my goodness. ಹಾಂ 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 ಹಾಂ
ಯಾಕೆ ಅಂತ ಕೇಳಿದ್ರೆ ನಿಂಗೆ ಗೊತ್ತಾಗಲ್ಲ ಹೋಗು ಅನ್ನೋರು.
ಹಾಂ ಹಾಂ ಹಾಂ
ಅದ ಅವಾಗ ಏನಾಗುತ್ತೆ, ಓರಿ ನನ್ನ ಮೇಲೆ ಕ್ರಾಸ್ ಆಗಿದೆ, ಆರಿದೆ, ನಾನು ಗಬ್ಬ ನಿಲ್ಬೇಕು.
ಹಾಂ ಹಾಂ ಹಾಂ, ಓಕೆ. ನನಗೀಗ ನಾನು ಅದೇ ಈಗ ನೀವು ಸೆಮೆನ್ ಕಡ್ಡಿನ ಅದ್ರ ಮೂಗತ್ರ ತಗೊಂಡೋಗಿಟ್ಟಿದ್ದು ನಾನು ಇದೇನಕ್ಕೆ ಅಂದೆ, ಬಟ್ ಅದಕ್ಕೆ ಗೊತ್ತಾಗಕ್ಕಲ್ಲ ಅದ್ರ ವಾಸನೆ
ಹೌದೌದು ಹೌದು ಹೌದು, ಅದು ಹಿಂಗೆ ಹಿಂಗೆ ಮಾಡುತ್ತೆ, ಹಿಂಗೆ ಮುಷ್ಣೆ.
ಅಲ್ಲ.
ಹ್ಞೂ, ಈಗ ಮೊದಲು ಬನ್ನಿ ತೋರಿಸ್ತೀನಿ.
ಹಾಂ ನೋಡಿ ಏನೇನು. ಹಾಂ, ಕ್ಲೋಸ್ ಆಯಿತಾ?
ಕ್ಲೋಸ್ ಆಯಿತು. ಹಾಂ, ನೋಡ್ರಿ ಆಲ್ರೆಡಿ ಗುಡ್ಡಿಗೆ ಆಯ್ತು ಈಗ.
ಹ್ಞೂ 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 ನೋಡಿ. ಹಾಂ ಅಲ್ಲ, ಗುಡ್ಡಿಗಾಯಿತು.
ಹ್ಞೂ, ಹಂಗೆ ಗುಡ್ಡಿಗೆ ಆಗ್ಬೇಕು.
ಹ್ಞೂ, ಆ ಥರ ಗುಡ್ಡಿಗಾದರೆ ತಗೊಂಡಿದೆ ಅಂತ.
ಹ್ಞೂ, ಕ್ಲೋಸ್ ಆಗ್ತಾ ಬಿಡುತ್ತೆ, ಕ್ಲೋಸ್ ಆಗ್ಬೋದು ಸಾಮಾನ್ಯ.
ಹಾಂ ಹಾಂ ಹಾಂ, ಕ್ಲೋಸ್ ಆಗ್ತಾ ಬರುತ್ತೆ. ಹ್ಞೂ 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 ಹ್ಞೂ,
ಕೆಲವೊಂದು ಕ್ಲೋಸ್ ಆಗುತ್ತೆ ಅಂತ ಕ್ಲೋಸ್ ಆಗಲ್ಲ.
ಕ್ಲೋಸ್ ಆಗಲ್ಲ. ಓಕೆ ಸರ್, ಅದು ಮೊನ್ನೆ ಕೊಟ್ಟಿದ್ರಲ್ಲ ಅದು ನಿಂತಿದೆ ಅಂತ ಹೆಂಗೆ ಗೊತ್ತಾಗೋದು ನಮಗೀಗ?
ಹಾಂ ಹಾಂ, 20 ದಿನ.
ಹೌದು ನೋಡಿ, ಅದು ಕ್ಲೋಸ್ ಆಗಿ ಹಂಗೆ ಇದಾಗ್ತಾ ಇರಬೇಕಲ್ಲ.
ಹ್ಞೂ, ಹಿಂಗೆ ಹಿಂಗೆ ಅಂತ ಇರುತ್ತೆ ಇನ್ನು ಸೆಮೆನ್ನು.
ಹಾಂ ಹಾಂ, ಒಳಗಡೆ ತಗೊಳ್ತಾ ಇದೆ ಅಂತ.
ಹ್ಞೂ ಹ್ಞೂ, ಅದು ಮುಂದಕ್ಕೆ ಮೂವ್ ಆಗ್ತಾ ಇರುತ್ತೆ.
ಹ್ಞೂ ಹಾಂ, ಓಕೆ ಓಕೆ.
ಹ್ಞೂ,
ನೋಡಿ ಏನೇನೆಲ್ಲ ಇದೆ ಅನ್ನೋದು.
ಹಂಗೇನಾರ ಇದ್ರೆ ಸಂಜೆ ಸಾಮಾನ್ಯ ಬ್ಲಡ್ ಬರ್ಬೋದು.
Okay sir. ಸೆಮೆನ್ಸು ಕೊಡಿಸಿರೋ ಹಸುಗೆ ದಯವಿಟ್ಟು ಬಿಸಿಲಲ್ಲಿ ಯಾರೂ ಕಟ್ಟೋಕ್ಕೆ ಹೋಗಬೇಡಿ. ಈ ಥರ ಬೆನ್ನ ಮೇಲೆ ಸೆಮೆನ್ಸ್ ಕೊಡಿಸಿದ ನಂತರ ಈ ಥರ ಬೆನ್ನ ಮೇಲೆ ನೀರು ಹಿಡೀರಿ, ಹಿಡಿತಾ ಇರಿ. ಯಾವುದೇ ಕಾರಣಕ್ಕೂ ಹಸು ಹೀಟಾಗಬಾರ್ದು. ಈ ಥರ ನೀರು ಹಾಕ್ತಾನೇ ಇರಬೇಕು, ತಣ್ಣಗೆ ಮಾಡಿ ಇಡಬೇಕು, ತಣ್ಣಗಿಡಬೇಕು. ಯಾಕೆಂದರೆ ಆವಾಗ ಸೆಮೆನ್ನು ಚೆನ್ನಾಗಿ ಇದಾಗುತ್ತೆ. ಯಾಕೆಂದರೆ ತುಂಬ ಹೀಟಾಗಿರೋ ಹಸುಗೆ ಸೆಮೆನ್ ಕೊಟ್ಟಾಗ ನಿಲ್ಲದೆ ಇರೋ ಅಂಥ ಚಾನ್ಸಸ್ ಇರುತ್ತೆ. ಪಟ್ಟ ಅಂದರೆ ಮತ್ತೆ ವೈಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೋಡಿ, ನಾವು ಈ ಹಸುಗೆ ನಿನ್ನೆ ಕೊಡಿಸಿದ್ದು, ಇವತ್ತು ನೋಡಿದ್ರೆ ಮತ್ತೆ ಅದು ವಾಪಸ್ ಬರ್ತಾಯಿತ್ತು, ಕೊಟ್ಟಿದ್ದಂಥ ಸೆಮೆನ್ಸ್ ವಾಪಸ್ ಬರ್ತಾಯಿತ್ತು. ಈಗ ಮತ್ತೆ ನಾವು ಇಮ್ಮಿಡಿಯೇಟಾಗಿ ಡಾಕ್ಟ್ರ್ ಕರೆಸಿ ಮತ್ತೆ ನಾವು ಕೊಡಿಸಿದ್ದು. ಯಾಕೆ ಅಂತಂದರೆ ನೀವು ಆ ಥರ ಆದಾಗ ಮತ್ತೆ ಕೊಡಿಸಿದ್ರೆ ಇಮಿಡಿಯೇಟಾಗಿ ಸೆಮೆನ್ಸ್ ತಗೊಳುತ್ತೆ. ಲೇಟ್ ಆದರೆ ಮತ್ತೆ 20 ದಿನ ಕಾಯಬೇಕಾಗತ್ತೆ. ಈಗೆಲ್ಲಾದರೂ ನೀವು ಲೇಟ್ ಮಾಡಿದ್ರಿ ಅಂದರೆ ಮತ್ತೆ 20 ಡೇಸ್ ಕಾಯಬೇಕಾಗತ್ತೆ. ಹಾಗಾಗಿ ಸೆಮೆನ್ ಕೊಡಿಸಿದ ಮರುದಿನ ಮತ್ತೇನಾದರೆ ನಿಮಗೆ ಬಿಳಿ ಬಿಳಿ ಮುಟ್ಟು ಥರ ಹೋಗೋಕ್ಕೆ ಸ್ಟಾರ್ಟ್ ಆಯಿತು, ಇಲ್ಲ ವೈಟ್ ಮತ್ತೆ ಆ ಲೋಳೆ ಲೋಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಇಮಿಡಿಯೇಟಾಗಿ ಡಾಕ್ಟ್ರನ್ನ ಕರೆಸಿ ಕೊಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್.